ಕೊಡಗಿನ ಶಾಸಕರು ರಾಜ್ಯ ಸರ್ಕಾರಕ್ಕೆ ಧಮ್ಕಿ ಹಾಕಿಯಾದ್ರೂ ವಿಶ್ವವಿದ್ಯಾನಿಲಯವನ್ನು ಉಳಿಸಿಕೊಳ್ಳಬೇಕು ಎಂದಿರುವ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಕೊಡಗು ವಿವಿ ಮುಚ್ಚಲು ಮುಂದಾದರೆ ಕೊಡಗು ಬಂದ್ಗೆ ಕರೆ ನೀಡಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 20 ವರ್ಷಗಳ ಪ್ರಯತ್ನದ ಬಳಿಕ ಕೊಡಗಿಗೆ ವಿಶ್ವವಿದ್ಯಾನಿಲಯವನ್ನು ಸರ್ಕಾರ ಘೋಷಿಸಿತು. ಬಿಎಸ್ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಪ್ರಥಮ ಹಂತದಲ್ಲೇ 15 ಕೋಟಿ ಬಿಡುಗಡೆ ಮಾಡಲಾಯಿತು. ಬಸವರಾಜ ಬೊಮ್ಮಾಯಿ ಅವಧಿಯಲ್ಲಿ ವಿವಿ ಮಂಜೂರಾಯಿತು. ಕೊಡಗು ವಿವಿ ಅಸ್ತಿತ್ವಕ್ಕೆ ಬಂದು 2 ವರ್ಷಗಳಾಗ್ತಿದ್ದು, ಅಚ್ಚುಕಟ್ಟಾಗಿ ಆಡಳಿತ ವ್ಯವಸ್ಥೆ ನಡೆದುಕೊಂಡು ಬಂದಿದೆ. ವಿವಿ ಅಡಿಯಲ್ಲಿ 25 ಮಹಾವಿದ್ಯಾನಿಲಯಗಳಿವೆ. ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ ಸೇರಿದಂತೆ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಸ್ಥಳೀಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗಿದೆ. ಹೀಗಿದ್ದಾಗ ವಿವಿ ಮುಚ್ಚಲು ರಾಜ್ಯ ಸರ್ಕಾರ ಮುಂದಾಗಿರುವುದು ದುರದೃಷ್ಟಕರ ಹಾಗೂ ಕೊಡಗಿಗೆ ಮಾಡುವ ದ್ರೋಹ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಶಾಸಕ ಎಎಸ್ ಪೊನ್ನಣ್ಣ ವಿವಿ ಉಳಿಸಿಕೊಳ್ಳುವ ವಿಚಾರದಲ್ಲಿ ಆಸಕ್ತಿ ತೋರುತ್ತಿಲ್ಲ. ಇನ್ನು ಶಾಸಕ ಮಂತರ್ಗೌಡ ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದಾಗಿ ಹೇಳಿಕೆ ನೀಡಿದ್ದಾರೆ. ವಿವಿ ಮುಚ್ಚಲಿ ಎಂಬುದು ಈ ಮಾತಿನ ಒಳಾರ್ಥವಾ ಎಂದು ಪ್ರಶ್ನಿಸಿದ ರಂಜನ್, ಶಾಸಕರು ರಾಜ್ಯ ಸರ್ಕಾರಕ್ಕೆ ಧಮಕಿ ಹಾಕಿಯಾದರೂ ವಿವಿ ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕೆಂದು ಒತ್ತಾಯಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಉಪಸಮಿತಿ ಸಭೆಯಲ್ಲಿ ಕೊಡಗು ಸೇರಿದಂತೆ 9 ವಿವಿಗಳನ್ನು ಮುಚ್ಚಲು ತೀರ್ಮಾನಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ವರದಿಯನ್ನು ತಿರಸ್ಕರಿಸಿ ವಿವಿಗೆ ಅನುದಾನ ಒದಗಿಸಬೇಕು. ಹಣ ಕೊಡದಿದ್ರೆ ಭಿಕ್ಷೆ ಬೇಡಿಯಾದರೂ ನಾವೇ ಯೂನಿವರ್ಸಿಟಿ ನಡೆಸುತ್ತೇವೆ ಎಂದು ಸವಾಲ್ ಹಾಕಿದ ಅಪ್ಪಚ್ಚು ರಂಜನ್, ವಿವಿ ಮುಚ್ಚುವ ನಿರ್ಧಾರವನ್ನು ಹಿಂಪಡೆಯದಿದ್ರೆ ಬಿಜೆಪಿ ನೇತೃತ್ವದಲ್ಲಿ ಕೊಡಗು ಬಂದ್ಗೆ ಕರೆ ನೀಡುವುದಾಗಿ ಎಚ್ಚರಿಸಿದರು.
ಅವರು ಕೌನ್ಸಿಲಲ್ಲಿ ರೈಸ್ ಮಾಡುವಂಥ ಕೆಲಸ ಮಾಡ್ತಾರೆ. ಅಸೆಂಬ್ಲಿ ಕೂಡ ನಾನು ಅಶೋಕ್ ಅವರಿಗೆ ಮಾತಾಡ್ತೇನೆ. ಮತ್ತು ನಾನು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೇನೆ. ಇವಾಗ ಏನು ಡಿ.ಕೆ. ಶಿವಕುಮಾರ್ ಏನು ಸಮಿತಿಯ ಅಧ್ಯಕ್ಷರಾಗಿ ರಿಪೋರ್ಟನ್ನು ಕೊಟ್ಟಿದ್ದಾರೆ, ಅವರು ಈ ರಿಪೋರ್ಟನ್ನು ಆಕ್ಸೆಪ್ಟ್ ಮಾಡಬಾರ್ದು ಮುಖ್ಯಮಂತ್ರಿಗಳು. ಇದಕ್ಕೆ ಕೇವಲ ಬೇಕಾಗಿದ್ದ 10 ಯೂನಿವರ್ಸಿಟಿಗಳಿಗೆ 5-5 ಕೋಟಿ ಕೊಟ್ಟರೆ 10 ಯೂನಿವರ್ಸಿಟಿಗಳಿಗೆ ಎಷ್ಟು? 50 ಕೋಟಿ ಆಗ್ತದೆ. ಅದೇನು ದೊಡ್ಡ ದುಡ್ಡ? ಮಕ್ಕಳು ವಿದ್ಯಾವಂತರಾಗೋದಿಲ್ವಾ? ಈ ದೇಶದ ಆಸ್ತಿ ಆಗೋದಿಲ್ವಾ? ಈ ರಾಜ್ಯಕ್ಕೆ ಒಂದು ವಿದ್ಯಾವಂತರಾದರೆ ಅಷ್ಟು ಬೆನಿಫಿಟ್ ಅಲ್ವಾ? ನಮ್ಮ ಕೌಶಲ್ಯ ಅಭಿವೃದ್ಧಿದು ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೇವೆ, ಟೂರಿಸಮ್ದು ಒಂದು ಇಟ್ಕೊಂಡಿದ್ದೇವೆ, MBA, MCA ಇದು ತಗೊಂಡಿದ್ದೇವೆ. ಅದ್ರ ಜೊತೆಗೆ ಬೇರೆ ಬೇರೆ ಸಬ್ಜೆಕ್ಟನ್ನು ನಾವು ನೋಟಲ್ಲಿ ಬರೆದಿದ್ದೇವೆ. ಎಲ್ಲ ಸಬ್ಜೆಕ್ಟನ್ನು ಕೊಟ್ಟಿರಬೇಕಾದ್ರೆ ಇಷ್ಟರಲ್ಲಿ ಪರಿಣಿತರಾದರೆ ಓದಿದಂಥ ಸಂದರ್ಭದಲ್ಲಿ ಅವರು ಸ್ವಂತ ಕಾಲಿನ ಮೇಲೆ ನಿಂತುಕೊಳ್ಳೋ ಕೆಲಸ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಅದರಂತೆ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇವತ್ತು ಇನ್ಫೋಸಿಸ್ ಬರೋದು ಇರ್ಬೋದು, ವಿಪ್ರೋ ಇರ್ಬೋದು, ಇನ್ನು ಬಾಕಿ ಎಲ್ಲ ಕಂಪನಿಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಹಾಗಾಗಿ ಈ ಯೂನಿವರ್ಸಿಟಿನ ಉಳಿಸ್ಕೊಳ್ಬೇಕು. ಇದರಿಂದ ಭಾಳಷ್ಟು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, SC STಗಳಿಗೆ ತೊಂದರೆ ಆಗ್ತದೆ. ಆ ದೃಷ್ಟಿಯಿಂದ ಇದನ್ನು ರಿಸ್ಟೋರ್ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ರಿಸ್ಟೋರ್ ಮಾಡಲಿಲ್ಲ ಅಂತಂದರೆ ನಾವು ಮುಂದಕ್ಕೆ ಏನು ಹೋರಾಟವನ್ನು ಮಾಡಬೇಕು ಅಂತ ಚಿಂತನೆಯನ್ನು ಮಾಡ್ತೇವೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಮಾತನಾಡಿ, ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ರಾಜ್ಯ ಸರ್ಕಾರ ಚೆಲ್ಲಾಟವಾಡ್ತಿದೆ ಎಂದು ಕಿಡಿಕಾರಿದರು. ಸಚಿವ ಸಂಪುಟ ಸಭೆಯಲ್ಲಿ ಈ ಕುರಿತಾಗಿ ಚರ್ಚೆ ನಡೆಯುವಾಗ ಕೊಡಗಿನ ಉಸ್ತುವಾರಿ ಸಚಿವರು ಏನ್ ಮಾಡ್ತಿದ್ರು? ಅಲ್ಲೇ ಕೊಡಗಿನ ಪರ ಧ್ವನಿ ಎತ್ತಬೇಕಿತ್ತು. ಜಿಲ್ಲೆಗೆ ಅನ್ಯಾಯವಾಗ್ತಿದ್ದರೂ ಮೌನ ವಹಿಸಿದ್ದ ಸಚಿವರ ಅವಶ್ಯಕತೆ ಕೊಡಗಿಗೆ ಇಲ್ಲ. ಇನ್ನಾದರೂ ಕೊಡಗು ವಿವಿ ಉಳಿಸಲು ಪ್ರಯತ್ನಿಸಲಿ. ಇಲ್ಲವಾದಲ್ಲಿ ಸಚಿವರು ಕೊಡಗಿಗೆ ಭೇಟಿ ನೀಡುವ ಸಂದರ್ಭ ಕಪ್ಪು ಬಟ್ಟೆ ಪ್ರದರ್ಶಿಸಿ ಸಮಸ್ಯೆಯ ಗಂಭೀರತೆಯನ್ನು ಮನವರಿಕೆ ಮಾಡಿಕೊಡಲಾಗುವುದು ಎಂದರು.
ಭಾರಿ ಸುಲಭ, ಏನು ಮುಚ್ಚಿಬಿಟ್ಟು ಕೈ ತೊಳ್ಕೊಂಡ್ರೆ ನಮ್ಮದು ಮುಗೀತು ಅಂತ ಹೇಳುವಾಗೆ ಇವತ್ತಿನ ಆಡಳಿತ ನಡೆಸುವಂಥವರ ಒಂದು ರೀತಿಯ ನಡತೆ ಅಂತೇಳಿ ಕಾಣ್ತಾ ಇದೆ. ಇದರಿಂದ ಸಾಕಷ್ಟು ಸಾವಿರಾರು ಮಕ್ಕಳ ಭವಿಷ್ಯದ ಬಗ್ಗೆ ಚೆಲ್ಲಾಟ ಆಡ್ತಿದ್ದಾರೆ ಇವರು. ಒಂದಷ್ಟು ಒಂದು ಪ್ರತಿನಿಧಿಗಳಾಗಿ ಅದನ್ನು ಮೊದಲಿಗೆ ಚಿಂತನೆ ಮಾಡಬೇಕು. ಏನು ಸಚಿವ ಸಂಪುಟ ಸಭೆಯಲ್ಲಿ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡ್ತಾರೆ. ಈ ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿಗಳ ಸಚಿವರು ಏನು ಮಾಡ್ತಾ ಇದ್ರು ಅಂತ ಹೇಳುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗ್ತದೆ. ಅವರು ಉಸ್ತುವಾರಿ ಸಚಿವರು ಅಂದ್ರೆ ಇಲ್ಲಿ ಬಂದು ಹೋಗಿ ಅವರು ಉದ್ಘಾಟನೆ ಮಾಡಲಿಕ್ಕೆ ಸಚಿವರಲ್ಲ. ಜಿಲ್ಲೆಯ ಸಮಸ್ಯೆಗಳೇನಾರಿದ್ರೆ ಅದ್ರ ಬಗ್ಗೆ ಅಲ್ಲಿ ಅವರು ಪ್ರಸ್ತಾಪ ಮಾಡಿ ಇದ್ರ ಬಗ್ಗೆ ಅವರು ಅಲ್ಲಿ ಪ್ರತಿಭಟನೆ ಮಾಡಬೇಕು ಅಥವಾ ಇದನ್ನು ಜಿಲ್ಲೆಯ ಬಗ್ಗೆ ಪರವಾಗಿ ಅವರು ಅಲ್ಲಿ ನಿಲ್ಲಬೇಕು. ಇದನ್ನು ಬಿಟ್ಟು ಇದಕ್ಕೆ ಒಪ್ಪಿಗೆ ಕೊಡುವಂಥ ರೀತಿಯಲ್ಲಿ ಬಂದರೆ ಈ ರೀತಿಯ ಜಿಲ್ಲಾ ಉಸ್ತುವಾರಿಗಳ ಅವಶ್ಯಕತೆ ನಮ್ಮ ಜಿಲ್ಲೆಗಿದೆಯಾ? ಹಾಗೆ ಇದನ್ನ ಯಾವುದೇ ಕಾರಣಕ್ಕೂ ಕೊಡಗು ಜಿಲ್ಲೆಯಿಂದ ಹೊರಗೆ ಹೋಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ. ಎಲ್ಲ ರೀತಿಯ ಅದಕ್ಕೆ ಯಾವ ಮಟ್ಟದವರೆಗೆ ಹೋರಾಟ ಮಾಡಬೇಕು ಅದನ್ನು ಹೋರಾಟ ಮಾಡಲಿಕ್ಕೆ ನಾವು ಈಗ ಮುಂದೆ ಕಾರ್ಯಕ್ರಮಗಳನ್ನ ಹಾಕೊಳ್ತೇವೆ. ಮೊದಲಿಗೆ ಪ್ರತಿ ಕಾಲೇಜುಗಳಲ್ಲಿ ಕಾಲೇಜಿನ ವಿದ್ಯಾರ್ಥಿ ಸಂಘ ಇರ್ಬೋದು, ಹಳೆ ವಿದ್ಯಾರ್ಥಿಗಳ ಸಂಘ ಇರ್ಬೋದು, ಆ ಕಾಲೇಜು ಅಭಿವೃದ್ಧಿ ಸಮಿತಿ ಏನಿದೆ ಅವ್ರನ್ನ ಸಂಪರ್ಕ ಮಾಡುವ ಮುಖಾಂತರ ಪ್ರತಿ ಕಾಲೇಜುಗಳಿಂದ ಸಹ ಇದಕ್ಕೆ ಹೋರಾಟಕ್ಕೆ ಧುಮುಕಬೇಕು ಅಂತ ಹೇಳುವಂಥ ಒಂದು ಇದನ್ನು ವಿನಂತಿಯನ್ನು ಮಾಡ್ತೇವೆ. ಅದ್ರ ಜೊತೆಗೆ ಸಾರ್ವಜನಿಕವಾಗಿ ಏನು ಸಮಾಜದ ಬಗ್ಗೆ ಕಾಳಜಿ ಇರುವಂಥ ಅನೇಕ ಸಂಘ ಸಂಸ್ಥೆಗಳು ಸಹ ಇದೆ. ಇದನ್ನು ಯಾರೋ ಒಬ್ಬರು ಏನೋ ಮಾಡಬೇಕು ಅಂತ ಹೇಳುವಂಥ ಉದ್ದೇಶ ಅಲ್ಲ ಇದು. ಇದು ಅದೇ ಸಾಕಷ್ಟು ಈಗಾಗಲೇ ಅವರು ಹೇಳಿದಾಗೆ ತುಂಬ ಬಡವರ ಮಕ್ಕಳು ಸಾಕಷ್ಟು ಈಗ ಒಂದು ಪೋಸ್ಟ್ ಗ್ರಾಜ್ಯುಯೇಷನ್ ಆಗಬೇಕು ಅಂತ ಹೇಳಿದರೆ ಹೊರಗೆ ಹೋಗಿ ಅವ್ರಿಗೆ ಓದಿ ಅದು ಮಾಡಿ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಇಲ್ಲೇ ಇರುವಾಗ ಅವರು ಇಲ್ಲಿಂದಲೇ ಒಂದು ಪೋಸ್ಟ್ ಗ್ರಾಜ್ಯುಯೇಷನ್ ಪಡೆದು ಒಂದು ಉತ್ತಮ ಉದ್ಯೋಗಕ್ಕೆ ಹೋಗೋ ಮುಖಾಂತರ ಅವರ ಜೀವನ ಮಟ್ಟವನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಳ್ಬೋದು. ಆ ದೃಷ್ಟಿಯಿಂದ.
ಎಂಎಲ್ಸಿ ಸುಜಾ ಕುಶಾಲಪ್ಪ ಮಾತನಾಡಿ, ಕೊಡಗು ವಿವಿಗೆ ಕನಿಷ್ಠ 5 ಕೋಟಿ ನೀಡಲು ಸಾಧ್ಯವಾಗದಿದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದು ಏನ್ ಪ್ರಯೋಜನ ಎಂದು ಪ್ರಶ್ನಿಸಿದರು. ಇದು ಜನವಿರೋಧಿ ಸರ್ಕಾರವೆಂದು ಹರಿಹಾಯ್ದ ಅವರು, ವಿಧಾನ ಪರಿಷತ್ನಲ್ಲಿ ಈ ವಿಚಾರ ಪ್ರಸ್ತಾಪಿಸಿ ಸರ್ಕಾರದ ಗಮನ ಸೆಳೆಯುವುದಾಗಿ ತಿಳಿಸಿದರು.
ಉಣಿಸುವಂಥ ಐದು ರಾಜ್ಯಗಳಿಂದ ಕೊಡುವಂಥ ಕೊಡಗು ಜಿಲ್ಲೆ ಇವತ್ತು ಈ ವಿವಿ ಯಾಕೆ ಅಂತ ಹೇಳಿದ್ರೆ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ವಿದ್ಯೆಗೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು. ಹಾಗೆ ನಂಜುಂಡಪ್ಪ ವರದಿಯಲ್ಲಿ ಏನು ಹೇಳಿದೆ? ನಮ್ಮ ಗುಡ್ಡಗಾಡು ಪ್ರದೇಶ ಕೊಡಗು ಜಿಲ್ಲೆಯಲ್ಲಿ ವಿದ್ಯೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ನಂಜುಂಡಪ್ಪ ವರದಿಯಲ್ಲಿದೆ. ಹಾಗೆ ಇವತ್ತು ಪಾಪ ಕಡುಬಡವರು ಓದಬೇಕಾದ್ರೆ ಇವತ್ತು ಪಕ್ಕದ 130 ಕಿಲೋಮೀಟ್ರು ಮಂಗಳೂರಿಗೆ, ಮೈಸೂರಿಗೆ ಹೋಗಬೇಕು, ಇಲ್ಲಾಂದರೆ ಮಂಗಳೂರಿಗೆ 200 ಕಿಲೋಮೀಟರ್ ಹೋಗುವಂಥ ವ್ಯವಸ್ಥೆ ಇವತ್ತು ಇಂಥ ಒಂದು. ಯಾಕೆ ಅಂತ ಹೇಳಿದ್ರೆ, ಹೈಯೆಸ್ಟ್ ಕೊಡಗು ಜಿಲ್ಲೆ ಚಿಕ್ಕ ಜಿಲ್ಲೆ ಆದರೂ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಕೊಡುವಂಥದ್ದು ದೊಡ್ಡ ತೆರಿಗೆ ರೂಪದಲ್ಲಿ ಕೊಡ್ತಾ ಇದೆ. ಒಂದು ಕೇವಲ ಒಂದು ವಿಶ್ವವಿದ್ಯಾಲಯ 5 ಕೋಟಿಗೆ ಕೊಡಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಇದ್ದು ಏನು ಪ್ರಯೋಜನ? ಕಳೆದ 20 ತಿಂಗಳಿಂದ ಈ ಸರ್ಕಾರ ಬಂದು ಕೊಡಗು ಜಿಲ್ಲೆಗೆ ಮಾರಕವಾದ ಯೋಜನೆಯನ್ನೇ ಮಾಡಿರೋದು. ಇವತ್ತು ರೈತರ CNT land ಇರ್ಬೋದು, ಹಾಗೆ ಮರಗಳ ಹಕ್ಕುಗಳಿಗೆ ನಂಬರ್ ಹಾಕುವಂತ ಇದು, ಹಾಗೆ ಇವತ್ತು ನಮ್ಮ ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾದ ಆಚಾರ ವಿಚಾರ ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯಲ್ಲಿ ಇವತ್ತು ನಮ್ಮ ಮದುವೆ ಸಮಾರಂಭಗಳಿಗೆ ಹಳೆ ಬ್ರಿಟಿಷ್ ಕಾಲದಿಂದಲೂ ಇಲ್ಲಿ ಒಂದು ಎಕ್ಸೆಂಪ್ಷನ್ ಇದೆ, ಲಿಕ್ಕರ್ ಕುಡಿಯೋದು. ಅದಕ್ಕೆ ಏನು ಲೈಸೆನ್ಸ್ CL 5 ಅಂತೇಳಿ ಕೊಡುವಂಥ ವ್ಯವಸ್ಥೆ. ಇಂಥದ್ದೆಲ್ಲ ಜನ ವಿರೋಧಿ ಈ ಸರ್ಕಾರ ಒಂದೊಂದು ಕಾನೂನನ್ನು ತರ್ತಾ ಇದ್ದಾರೆ. ಹಾಗೆ ವಿಶ್ವವಿದ್ಯಾಲಯ ಇದನ್ನು ಅಷ್ಟೇ. ಯಾಕೆ ಅಂತ ಹೇಳಿದ್ರೆ.
ಮಾಜಿ ಎಂಎಲ್ಸಿ ಎಸ್ಜಿ ಮೇದಪ್ಪ ಮಾತನಾಡಿ, ರಾಜ್ಯ ಸರ್ಕಾರ ಜನರ ಪರವಾಗಿದೆಯೋ ಅಥವಾ ಆಡಳಿತವೇ ಕೆಲವು ವ್ಯಕ್ತಿಗಳ ಪರವಾಗಿದೆಯೋ ಎಂಬ ಭಾವನೆ ಸಾರ್ವಜನಿಕರಲ್ಲಿದೆ. ವಿವಿಯ ನಿರ್ವಹಣೆ ಸಾಧ್ಯವಾಗದಿರುವುದು ಸರ್ಕಾರದ ವೈಫಲ್ಯತೆಯನ್ನು ತೋರಿಸುತ್ತದೆ. ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಕೊಡಗು ವಿವಿ ಮುಚ್ಚಲು ಬಿಡುವುದಿಲ್ಲ ಎಂದು ಹೇಳಿದರು.
ಒಂದು ಸಂಸ್ಥೆ ಉಳಿಬೇಕಾದ್ರೆ ಬಹಳ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ಅದಕ್ಕೆ ಬೇಕಾದಂಥ ಜಾಗ, ಮತ್ತು ಕಟ್ಟಡ, ಬಿಲ್ಡಿಂಗ್ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು. ಅದನ್ನು ಬಹುಶಃ ಸರ್ಕಾರಕ್ಕೆ ಕೊಡ್ತಕ್ಕಂಥ ಸಾಧ್ಯತೆ ಇಲ್ಲ ಅಂತಂದಾಗ ಯಾರಾದರೂ ಒಬ್ರಿಗೆ ಸಾಧ್ಯ ಆಗ್ತದೆ. ಅದಕ್ಕೆ ಏನಾದರೂ ನಾವು ಬೇರೆ ವ್ಯವಸ್ಥೆ ಮಾಡಬೇಕಾಗ್ತದೆ ಅಥವಾ ಸರ್ಕಾರದಿಂದ ಹಣ ಇಲ್ಲ ಅಂತ ಹೇಳಿ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ, ಎಂಥ ಒಂದು ಈ ಸರ್ಕಾರದ ವೈಫಲ್ಯತೆ ಇವತ್ತು ಎದ್ದು ಕಾಣ್ತಿದೆ ಅಂತ ಹೇಳಿದ್ರೆ, ಒಂದು ಸಂಸ್ಥೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ, ನಿಜವಾಗಿ ಕೂಡ ಈ ಸರ್ಕಾರ ಜನರ ಪರವಾಗಿಲ್ಲ.
ಅಂತಿರ್ತಕ್ಕಂಥದ್ದು ವಿಶೇಷವಾಗಿ ಇದು ಕಾಣ್ತಾ ಇದೆ. ಹಾಗಾಗಿ ಬಹುಶಃ ಮುಂದಿನ ಮಕ್ಕಳ ಭವಿಷ್ಯ ಯೋಚನೆ ಮಾಡಬೇಕು ನಾವು. ಈ ಜಿಲ್ಲೆಗೆ ಆಗಿರ್ತಕ್ಕಂಥ ಅನ್ಯಾಯ ಯೋಚನೆ ಮಾಡಬೇಕು. ಇಡೀ ಜಿಲ್ಲೆಯ ಜನ ಇವತ್ತು ಏನು ಭಾರತೀಯ ಜನತಾ ಪಕ್ಷ ನೇತೃತ್ವವನ್ನು ವಹಿಸಿ ಹೋರಾಟ ಹೊರಟಿದ್ರು ಕೂಡ ಎಲ್ಲ ಸಂಸ್ಥೆಗಳನ್ನ ನಾವು ಸಂಪರ್ಕಿಸಿ ಇದನ್ನು ಒಂದು ಪ್ರಬಲವಾದ ಹೋರಾಟವನ್ನು ಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ವಿಶ್ವವಿದ್ಯಾನಿಲಯ ಮುಚ್ಚಲಿಕ್ಕೆ ನಾವು ಬಿಡೋದಿಲ್ಲ. ಆ ಕೆಲಸ ಆಗಲಿಕ್ಕೆ ನಮ್ಮ ಜಿಲ್ಲೆ ಜನ ಬಿಡೋದಿಲ್ಲ. ನೇತೃತ್ವವನ್ನು ನಾವು ಭಾರತೀಯ ಜನತಾ ಪಕ್ಷ ವಹಿಸ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ.
ಮತ್ತೋರ್ವ ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ಸಿಎಂಗೆ ಕೊಡಗಿನ ಬಗ್ಗೆ ಕಾಳಜಿ ಇದ್ದರೆ, ಕಾಂಗ್ರೆಸ್ ನಾಯಕರಿಗೆ ತಾಕತ್ತಿದ್ದರೆ, ಕೊಡಗಿನ ಬಗ್ಗೆ ಇಚ್ಛಾಶಕ್ತಿ ಇದ್ದರೆ ಕೊಡಗು ವಿಶ್ವವಿದ್ಯಾನಿಲಯವನ್ನು ಉಳಿಸಿಕೊಳ್ಳಲಿ ಎಂದು ಸವಾಲ್ ಹಾಕಿದರು.
ಮುಖ್ಯಮಂತ್ರಿ ಇವತ್ತು ಈ ಯೂನಿವರ್ಸಿಟಿಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳ ಸಂಖ್ಯೆ ಎಷ್ಟಿದೆ ಅಂತ ಹೇಳಿದ್ರೆ, ಅಹಿಂದಕ್ಕೆ ಸೇರಿದಂಥ ಮಕ್ಕಳು 1829, 20 ಮಕ್ಕಳಷ್ಟು SC ST ಸಂಬಂಧಪಟ್ಟಂಥ ಮಕ್ಕಳಿದ್ದಾರೆ. ಸಿದ್ದರಾಮಯ್ಯವರು ಮಾತು ಮಾತಿಗೆ ಹೇಳ್ತಾರೆ, ಬಡವರು ಶೋಷಿತ ವರ್ಗದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ನಮಗೆ ಖುಷಿ ಇದೆ ಅವರು ಕೆಲಸ ಮಾಡಿದರೆ. ಬಟ್ ಈ ಯೂನಿವರ್ಸಿಟಿಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳು ಯಾರು? SC ST ಮಕ್ಕಳು ಜಾಸ್ತಿ. ಹಾಗಾಗಿ ನಾನು ಮುಖ್ಯಮಂತ್ರಿ ಹತ್ರ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೆ ಕೊಡಗಿನ ಯೂನಿವರ್ಸಿಟಿಯನ್ನು ಕ್ಲೋಸ್ ಮಾಡಬಾರ್ದು. ಜೊತೆಗೆ ಕೊಡಗು ಹೇಳಿ ಕೇಳಿ ಪುಟ್ಟ ಜಿಲ್ಲೆ, ಇಲ್ಲಿ ಗುಡ್ಡಗಾಡಿಯಿಂದ ಕೂಡಿರ್ತಕ್ಕಂಥ ಪ್ರದೇಶ, ಇಲ್ಲಿ ಮಳೆ ಚಳಿ ಗಾಳಿ ಎಲ್ಲ ಇರ್ತಕ್ಕಂಥ ಪ್ರದೇಶ. ಯಾಕಂದರೆ ಈಗ ಮಂಗಳೂರು ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಒದ್ದಾಡುವಂಥ ಪರಿಸ್ಥಿತಿ ಇದ್ದಾಗ ಕೊಡಗಿನಲ್ಲೇ ಯೂನಿವರ್ಸಿಟಿ ನಮ್ಮ ಸ್ಥಾಪನೆ ಮಾಡಿದಾಗ ಅದನ್ನು ಕ್ಲೋಸ್ ಮಾಡಿ ಸಾಧನೆಯನ್ನು ಯಾಕೆ ತೋರಿಸ್ತೀರಿ ನೀವು? ಜೊತೆಗೆ ಕೌನ್ಸಿಲಲ್ಲಿ ಇರ್ತಕ್ಕಂಥ ಬೋಸರಾಜ್ ಅವರು ಸಭಾನಾಯಕರಾಗಿದ್ದಾರೆ. ನಮ್ಮ ಭಾಗ್ಯಕ್ಕೆ ರಾಯಚೂರಿಂದ ಬಂದು ಇಲ್ಲಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ನಾನು ಇವತ್ತು ಫೋನ್ ಮುಖಾಂತರ ಮಾತನಾಡ್ತೇನೆ. ಯಾವುದೇ ಕಾರಣಕ್ಕೆ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಯೂನಿವರ್ಸಿಟಿಯನ್ನು ಕ್ಲೋಸ್ ಮಾಡಬಾರ್ದು. ತಮಗೇನಾದರೂ ಹಿಂದುಳಿದ ವರ್ಗದವರಿಗೆ ಕಾಳಜಿ ಇದ್ದರೆ, ಯಾಕೆಂದರೆ ತಾವು ಮಾತು ಮಾತಿಗೆ ನೋಡಿ SC ಸಮಾವೇಶ ಮಾಡ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಮಾತಾಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾ ವಕ್ತಾರ ಅರುಣ್ ಕುಮಾರ್ ಹಾಜರಿದ್ದರು.